ಕುರಿಯಾಡ್ದಾರ ಚಾವಡಿಡು ಬೆಳಗೊಂದುಲ್ಲೇರು. ಇಂಚಿತ್ತಿನ ಚಾವಡಿಡು ಪಾತೆರ್ನ ಯೋಗ ಭಾಗ್ಯನು ಒದಗಾದ ಕೊರ್ನಂಚಿನ ಎನ್ನ ಮೋಕೆದ ಜಯರಾಜರಿಗೆ ಸೋಲೈತಿ ಸೊಲ್ಮೆ ಸಂದಾಯ್ತು ಮಲ್ತೊಂದುಲ್ಲೆ. ಅಂಚನೆ ಇತನೇಟ ಬಾರಿ ಪೊರ್ಲುದ ಒಂಜಿ ಆರಾಧನೆದ ಮದಿಪು ಕೊರ್ನಂಚಿನ ಬಡಾಜಗುತ್ತು ರವಿಶಂಕರ್ ಶೆಟ್ರು ಧಾರ್ಮಿಕ ದತ್ತಿ ಇಲಾಖೆದಾರ ಅರೆಗ್ಲ ಸೋಲೈತಿ ಸೊಲ್ಮೆ ಸಂದಾಯ್ತು ಮಲ್ತೊಂದುಲ್ಲೆ. ತುಳುನಾಡು ಅರಸು ದೈವೊಲೆಗೆ ರಾಜನ್ ದೈವೊಲೆಗೆ ಪುಗಾರ್ತೆದ ಒಂಜಿ ಕಟ್ಟುನಾರು ನಮ್ಮ ಕಣಂದೂರ್ದ ಕಾಂತಣ್ಣೆ ಲಕ್ಷ್ಮಣ ಕಾಂತೇರು ಅರೆಗ್ಲ ಸೋಲೈತಿ ಸೊಲ್ಮೆ ಸಂದಾಯ್ತು. ನಮ್ಮ ತುಳುನಾಡ ದೈವಾರಾಧನೆನು ತೂವೊಂದು ಪೋನಗ ನಂಕ್ ಸುರೂಕು ಕಣ್ಣಿಗೆ ತೋಜುನಾರು ಬೆಮ್ಮೇರು. ನಮ್ಮ ಉರ್ಪೆಲರಿತ ಬೆಮ್ಮೆರೆ ಸುತ್ತೆ ದೀವಂದೆ ತುಳುವೇರು ವಾ ಕಜ್ಜಲ ಮಲ್ತೊಂದು ಇಜ್ಜಾಂಡ್. ಭೂಮಿ ಉಂಡಾನಗ ಉದಿತಿ ಬೆಮ್ಮೆರು ನಾಗನಕ್ಲೇನು ದೈವೋಲೇನು ಇಂಚ ಬೇತೆ ಬೇತೆ ಶಕ್ತಿಲೇನು ಉಂಡು ಮಂತನಾರು ತುಳುನಾಡ್ದ ಬೆಮ್ಮೆರು. ಸಂತಾನ ಕೊರ್ಪುನ, ಸಂತಾನ ಒರಿಪುನ, ಸಂತಾನ ಕರಿಪುನ ತಾಕತ್ ಒಂಜಿ ದೇವರೆಗ್ ದೈವ ಉಂಡೊಂದು ಪಂಡ ಅವು ತುಳುನಾಡ್ದ ಬೆಮ್ಮೆರೆಂದು ಪಂಡ ತಪ್ಪಾವಂದು. ಅಡಿಪೋಯಿ ನಾಗೆ ಕೊಡಿಪೋಯಿ ಬೆಮ್ಮೆರು ಪಂಡ ಬನತ ಶಕ್ತಿ. ತುಳುನಾಡ ಬೆಮ್ಮೆರು ಆಲಡೆಲೆಡು ಬೆಳಗೊಂದು ಪುನಾರು. ಸಿರಿನ ಆರಾಧನೆಡಾದಪ್ಪು, ಕೋಟಿ ಚೆನ್ನೈಯರ್ನ ಆರಾಧನೆಡಾದಪ್ಪು, ತುಳುನಾಡದ ಒವ್ವೇ ಒಂಜಿ ಮೂಲದ ತೂವೊಂದು ಪೋಂಡ ನಮಕ್ ಬೆಮ್ಮೆರು ನೆಗತ್ತು ತೋಜಿಬೇರು. ಬೆಮ್ಮೆರೆ ಸಾನ, ಬೆಮ್ಮೆರೆ ಗುಂಡಿ, ಬೆಮ್ಮೆರೆ ಕೂಟೇಲು, ಇತ ನಮ್ಮ ಬ್ರಹ್ಮರ ಕೂಟ್ಲು ಒಂದು ಪನ್ಪ. ಬೆಮ್ಮೆರೆ ಕೂಟೇಲು ಒಂಜಿ ಕೈತೋಡು ಒಂಜಿ ಸುದೆ ಸೇರಿನ ಜಾಗೆಗೆ ಕೂಟೇಲು ಎಂದು ಪನ್ಪ. ಇಂಚಿತ್ತನ ಜಾಗೆಡುಪ್ಪುನಂಚಿನ ನೀರಡು ನೆಗರಾದ ಲೆಕ್ಕೆ ಸಿರಿ ತೋಜಿದ ಬತ್ತಂಡ ಬನತ ಮೂಲ ಶಕ್ತಿಯಾದ ಬೆಮ್ಮೆರು ತೋಜಿದ ಬರ್ಪೆ. ಉಪದೈವವಾದ ನಾಗದೇವರು ನಮಕ್ ತೋಜಿದ ಬರ್ಪೆ. ದೈವಲನ ವಸಾಯೋಗು ಮ ನರಮಾನಿ ಪಂಡ ನರಮಾನಿ ಉಂತುಂಡ ನಾಗದೇವರ ನಂಕ್ ಕಣ್ಣಿಗೆ ತೋಜ್ಜೆರಡಲ ಸರ್ಪದ ಊರುಟು ನಮಕ್ ನಾಗದೇವರನ ಸಾನ್ನಿಧ್ಯ ನಮಕ್ ತೆರಿದು ಬರ್ಪುಂಡು. ಅಂಚಿತ್ತನ ನಾಗದೇವರನು ಬೆಮ್ಮೆರೊಟ್ಟುಗು ಸೇರಾದ ನಾಗಬೆಮ್ಮೆರ್ನ ಆರಾಧನೆ ಸುರುವಾಂಡ. ನಾಗನ ಒಟ್ಟುಗು ಲೆಕ್ಕೆಸಿರಿ, ಇತ್ತ ನಮ್ಮ ರಕ್ತೇಶ್ವರಂದು ಪನ್ಪೇರು, ನಾಗನ ಒಟ್ಟುಗು ಲೆಕ್ಕೆಸಿರಿನ ಸೇರಾದ ನಾಗ ಲೆಕ್ಕೆಸಿರಿನ ಆರಾಧನೆ ಹಾಕೊಂಡು ಇನಿ ನಾಗ ರಕ್ತೇಶ್ವರಿ ಎಂದು ಪನೊಂದುಲ್ಲೇರು. ನಮ್ಮ ಪುಟ್ಟನ ಬಾಲೆಗೆ ತೊಟಿಲು ಪಾಡ್ನಾಗ ಇಂಚಿತ್ತನೇ ಪುದರ್ ಒಂದು ದೀಪ ನಮ್ಮ ಆ ಪುದರ್ನ ಜಗತ್ತದ ವಾ ಬಾಸೆಡಲ್ ಎತ್ತುಂಡಲ, ಎಂಚಲ್ ಎತ್ತುಂಡಲ, ಓಲು ಎತ್ತುಂಡಲ, ವಾ ಬಾಸೆಡಲ್ ಎತ್ತುಂಡಲ ಆ ಬಾಲ್ಯದ ಪುದರ್ ಅವ್ವೇ ಆದಿಪ್ಪು. ನಮ್ಮ ತುಳುನಾಡದ ದೈವೊಲೆಗ್ ನಮ್ಮ ಹಿರಿಯಾಕಲು ದಾಲ ಬೇಲೆ ಇಜ್ಜಂದೆ ಪುದರ್ ದೀದಿಜೇರು. The ಜುಮಾದಿಯಾದುಪ್ಪು ತುಲೆ ಸಂದಿಡು ಬಣ್ಣಗಲ ಜುಮಮಾದಿ ಜುಮಾದಿ ಎಂದೇ ಬೇರೆ ಪನ್ಪೇರು. ದಯಪಂಡ ಅರ ದೈವಗ ಜುಮಾದಿ ಕಟ್ಟುನಾರು. ಓಲ್ಲ ಧೂಮಾವತಿ ಎಂದು ಬರ್ಪುಜಿ. ವಾ ಇತ್ತೆ ನಮ್ಮ ಇತ್ತೆ ತೂಯರ ಪೋಂಡ ಧೂಮಾವತಿ ಉಂಡು. ಇತ್ತೆ ಎಂಕ್ಲು ನಾಥ ಪಂಥದಕ್ಲು ನಾಥ ಪಂಥದಕ್ಲು ಎಂಕ್ಲ ಧೂಮದ ಧೂಮಾವತಿನ ಆರಾಧನೆ ಉಂಡು. ಆಂಡ ಅಂಚಾಂದ ಪಂಡದ ತುಳುನಾಡ ಸಾರಲ ಜುಮಾದಿ ಅವು ಧೂಮಾವತಿ ಅತ್ತು. ಇನಿ ಮಲರಾಯನ್ ಲಂಚನೆ ಮಲರಾಯಿ ಮಂತೇರು ವಾರಾಹಿ ಎಂದು ಮಂತೇರು. ಮಲರಾಯಿ ಮಲರಾಯನೆ ಆಯ ಆಯ ಕಟ್ಟಡು ಉದಿತ ನಾಯಿ ಕುರಿಯಾಡಿದಾರ ಅರಸು ಕುರಿಯಾಡಿದಾರ ಮೂಲು ಅರಸುಲ್ಲ ಉಲ್ಲೇರೆ ಕುರಿಯಾಡ್ದಾರ ದೈವಲ ಉಂಡು. ಅರಸುಲು ಅರಸುಲ್ ನೇಟ್ ಕೋಟೆದ ದೇಸಿಂಗೇರಿಂದು ಪನ್ಪೇರುತ್ತೆ. ಐಟ್ ಮೆಗ್ಗಿ ಪಲಯೆಂದು ಒರಿ ಎವರು ಹೊಡಿತಂದ ಒರಿ ಬಾರಿ ಶಾಂತ ಸ್ವರೂಪ ಉಡುಪೇರು. ನಿನ್ನ ತುಯ್ಯರ ಪಂಡ ದೈಯಂಗುಲೊಂದು ಪನ್ಪ, ನಡಿಯಂಗಲ್ಲೊಂದು ಪನ್ಪ, ಅರಸು ದೈವಲೊಂದು ಪನ್ಪ, ಕಿನ್ನಿಮಾಣಿ ಪೂಮಾಣಿ ಎಂದು ಪನ್ಪ, ನೇಲ್ಯರಾಯಿ ಎಲ್ಯರಾಯಿ ಎಂದು ಪನ್ಪ. ಒಟ್ಟಾರೆ ಅರಸು ದೈವಲು ಅರಸು ದೈವನ ಆರಾಧನೆ ನಮಕ್ ಸುಮಾರು ಪದಿನಾಜನೇ ಶತಮಾನದ ಬೊಕ್ಕ ನಂಕ್ ತೋಜಿದು ಬರ್ಪುಂಡು. ಅರಸು ದೈವಲ್ನ ಜಾಗೆಡ್ ಏರ್ಲ ತರೆಕ್ ತರೆತ್ರ ಕಟ್ಟರ ಬಲ್ಲಿ, ತರೆತ್ರ ಪಂಡ ಮುಂಡಾಸು ಅವು ಸುಂಟೊಗೆ ಕಟ್ಟೋಡು. ದೈವದ ಕಲಟು ನಮಕ್ ಬಣ್ಣ ಉಂಡು ನಮ್ಮ ಭೇದ ಭೇದ ಬಣ್ಣ ಪಾಡ್ರ ಬಲ್ಲಿ ಮಡಿಕುಂಟೇ ತುತ್ತೋಡು. ದಾಯಂದು ಪಂಡ ಕುಂಟುಗು ಮಾತ್ರ ಮಡಿಂದು ಪುಣೆ ಬೊಕ್ಕ ವೈಕಲ ನಂಕ್ ಮಡಿಂದು ಪೂಜಿತೆ ಶಾಮಿಯಾನ ನಂಕ್ ಪಾಡ್ಯರ ಬಲ್ಲಿ ದೊಂಪ. ಇತ್ತೆ ದೈವದ ದೊಂಪದಾಯನಂದೇ ಉಂಡು. ಸಾನದಾಯನ ಕೊಟ್ಟೆದಾಯನ ಅಥವಾ ಕೊಟದಾಯನ ಉನ್ಪ ದೊಂಪದಾಯನ ಉನ್ಪ. ಇನ್ನು ಶಾಮಿಯಾನ ದಾಯನ ಅಂದ್ರೆ ನಂಗೆ ಊರ್ಲ ಪನೇರ ಆಪುಜಿ. ದಾಯಪಂಡ ದೈವಾರಾಧನೆ ನಡಪುಣಕ್ಕೆ ಇಂಚಿತ್ತನೇ ನಿರ್ದಿಷ್ಟವಾಯಿನ ಚೌಕಟ್ಟುಂಡು.
ಆತೆ ಅತ್ತು ಮಣ್ಣನ್ನು ಬುಡ್ದು ದೈವಲಿಜ, ದೈವಲನ್ನು ಬುಡ್ದು ತುಳುವೆರಿಜ್ಜ. ಇನಿದಾದಾತನಂದ ಪಂಡ ಮಣ್ಣಡ ನಲಿಪುಲ ಕೆಜ್ಜಿ ದಯ ಪಂಡ ಐತ ಮಿತ್ತು ಸಿಮೆಂಟದ ಬೇತೆ ಬೇತೆ ಪೊಲಿಕೆಲು ಬೈದ ಐತ ಮಿತ್ತು ಪಜ್ಜೆ ಪಾಡ್ದು ಎಂಚ ಆಕ್ಲೆ ನಲಿಪುಣಿ. ಇತ ನನೊಂಜಿ ದೈವದ ನರ್ತಕೆರಂದು ನಮ್ಮ ಪಣಿಯರ ಬಲ್ಲಿ ದಾಯ ಪಂಡ ಅವು ನಾಟ್ಯದ ವಿಭಾಗತ್ತವು ನೇಮ ಕಟ್ಟುನಕಲಿಂದೇ ಪಣೊಲಿ ಇದಿನ ದೈವಗು ಕಟ್ಟುನಕುಲೊಂದು ಪಣೊಡು ಅಂದೆ ತನ್ನ ನರ್ತಕರಿಂದ ಪನ್ಪುಣಕ್ಕೆ ಅರ್ಥ ಇಜ್ಜಿ.
ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹತ್ತೊಂಬತ್ತು
ದಯ ಪಂಡ ದೈವದ ನರ್ತಕರಿಂದ ಪಣಿಯರ ಬಲ್ಲಿ ಎನ್ನ ಯಾನತಿರ್ನ ಎನ್ನ ಅನುಭವದ ಮುಖಾಂತರ ಪನ್ಪುಣೆ. ಕ್ರಿಸ್ತ ಶಕ ನಾಲ್ನೂರನೇ ಶ ನಾಲ್ನೂರನೇ ಇಸ್ವಿ ಪಂಡ ನಾಲ್ಕನೇ ಶತಮಾನದ ಪೊರ್ತುಗು ಗುಪ್ತೆರ್ನ ಕಾಲದ ಆಸ್ಥಾನ ಕವಿ ಆಯಿನಂಚಿನ ಅಮರಸಿಂಹನ ಅಮರಕೋಶಡು
ಮಾತೆರ್ ಜ್ಯೂಸ್ ಅಲ್ಲ ಬಿಂದು ಪಾಡ್ನ
ಭೂತ ಅಂದ್ ಪನ್ಪುನ ಶಬ್ದ ತಿಕ್ಕೊಂಡು ಭೂತಾರಾಧನೆ ಅಂದೆಲ್ಲ ಪನ್ಪುನ.
ಇಂಚ ಮೂಜಿ ತೆಕ್ಕಗೆ
ಪತ್ತು ಪದಿನಾಲ್ಕನೇ ಶತಮಾನದ ಬುಕ್ಕ ನಮ್ಮ ತುಳುನಾಡು ದೇವರ ಸಂಸ್ಕೃತಿದ ಒಟ್ಟಿಗೆ ದೈವ ದೇವರನ ಒರಿಯಾದ ಒರುವಾದ ಅಂಚನೆ ದೈವಾರಾಧನೆ ಅಂದ ಪನ್ಪುನವು ನಗತ್ತು ಬತ್ತನೆ.
ಪಪ್ಪನ ಎಲ್ಲ ಚುಕ್ಕು ಉಂಟು.
ಅಂಚನೆ ದೈವಗು ಕಟ್ಟುನಕಲು ಭಾರಿ ಸಜ್ಜನರಕ್ಲು, ಭಾರಿ ಶಾಂತ ಸ್ವರೂಪದ ವ್ಯಕ್ತಿನಕ್ಲಕ್ಲು. ಅಕ್ಲು ಏತ್ ಸರಳವಾದ ಉಪ್ಪೇರು ದೈವದ ಕೊಡಿಯಡಿಟ್ ಅವಳು ಏಪ ಅಕ್ಲೆಗ್ ವಸಾಯಗು ಪುರ್ಪ ಪಾಡ್ದ ವಸಾಯಗು ಉಂತುವೆರ ಅವೆಡ್ದು ಬೊಕ್ಕ ಅಕ್ಲು ಉಗ್ರೊಡು ಬರ್ಪೇರು. ಇನಿ ಎಂಚಿನಂದ ಮದಿಪು ದುಂಬು ಮಾಯೆ ಪಿರವು, ಇನಿದಾದಾತನಂದ ಮಂಡ ಮಾಯೆ ದುಂಬು ಮದಿಪು ಪಿರವುಂದಾತನ. ಇದಕ್ಕೆ ಉದಾಹರಣೆ ಪನ್ಪೇನು, ದುಂಬು ಕಾರಿಗೆ ಗಗ್ಗರ ಕಟ್ಟದೆ ನೇಮ ನಡತೊಂತನೆ ದೈವ ಲಕ್ಕೊಂತನೆ. ವರ್ಣಾರ ಪಂಜುರ್ಲಿ ಪಂಡ ಉರುಂದಾರ ಪಂಜುರ್ಲಿ ಮೂಲ ಪುದಾರು, ಉರುಂದಾರ ಬುಡದ ಉರುಂದಾರ ಪಂಜುರ್ಲಿ ಮೂಲ ಪುದಾರು ಐನಿತ್ತ ನಮ್ಮ ವರ್ಣಾರ ಪಂಜುರ್ಲಿ ಪಣೊಂದುಲ್ಲೇರು. ಈ ದೈವಗು ಮಾತ್ರ ಉಗ್ರೋಡು ಎಣ್ಣೆ ಆಪುಂಡು. ಆಂಡಲ ಪೂವರಿ ಪತ್ತದ ಪೂವರಿ ಪಾರಾದ ಮದಿಪಂದೆ ವಸಾಯಿಜ್. ಇನಿ ಎಂಚಿನಾತನಂದು ಪಂಡ ಖಾಲಿ ವಾದ್ಯ ಉರ್ತು ಸಾತ್ಗ್ ತಿಕ್ಕನಡೆ ಪೂರ ಬಲ್ತೊಂದು ತಿಕ್ಕನಡೆ ಬೂರೊಂದು ಕಡ್ಸಲೆನ ಪತ್ತೊಂದು ಐಕಿ ಕಡ್ಸಲೆಗೆ ಇಂಚಿತ್ತನೇ ಪೊರ್ತು ಇಂಚಿತ್ತನೇ ಪತ್ತೊಡೊಂದುಂಡು. ಜೀಟಿಗೆಗಳು ಅಂಚರೆ ಜೀಟಿಗೆಗೆ ಕೈ ಕೊರಡಂಡ ಏತ್ ಒಂಜಿ ಶುದ್ಧಾಚಾರಡು ಐಕ್ ಒಂಜಿ ಪೂ ಪುರ್ಪನ ಗಂಧದ ದಾದಾನ್ಲ ಬಿರ್ಕದು ಕೈ ಮುಗಿದು ಐದು ಬೊಕ್ಕ ಜೀಟಿಗೆ ತೆತ್ತಂತಾರೆ. ಇತ್ತೆ ಇಂಚ ಪತ್ತೊಂಡೆ ಅಂಚಿಡ್ದೊರಿ ಬಲಿಪುಣೆ ಇಂಚಿಡ್ದೊರಿ ಬಲಿಪುಣೆ ದಾದ ಮಣಪೂರಿಂದ ಅರ್ಥ ಆಪುಜಿ. ಒಂದು ತುಳುನಾಡದ ದೈವಾರಾಧನೆ ಅತ್ತೆ. ಐನ ನಮ್ಮ ಕೇನಂದ ನಡೆದ ಆತ್ರ ಜವಣರಿ ಎಂಚಿನ ಮಂತನಲ್ಲಿ ಆಪುಡು ಅಂದ್ಕೊಂಡು ತೀತ ಒಟ್ಟಾರೆ ದೈವಾರಾಧನೆ ಆತನ ಅಂಚಾರ ಬಲ್ಲಿ. ದುಂಬು ಗಡಿ ಬತ್ತನಾರು ನೇಮ ಕಟ್ಟುನಾರು ತತ್ತನ ಕೈಟು ಬತ್ತ ಕೇನು ಅಂಚಿನ ಅಧಿಕಾರ ಎತ್ತನರು. ಇತ್ತೆ ಅಕಲು ಕೇನು ಪರಿಸ್ಥಿತಿ ಡಿಜ್ಜಿಯರ್ ದಾಯಿಂದ ಪಂಡ ಪೂರ ಬೆಕ್ಲೆ ಪಣ್ಣವು ಸತ್ಯ ಅಂದ ಆದಬೋದುಂಡು ಐನಡ್ದ ಹತ್ರ ದೈವ ನುಡಿ ಕೊರ್ನಾಗ ದೈವದ ಕೈಟ್ ಕಡ್ಸಲೆ ಉಪ್ಪುಂಡು.
ನಾಯಿ ಕವಿತಾ ಕುಡ್ಡು ಕುಡ್ಡು ನಾಯಿ
ಕಾರ ಗಗ್ಗರ ದೀಪನ ದುಂಬು ಸಂಧಿಪಾರ್ದನ ಪನೊಂದು ಪುನಗ ದೈವದ ಬಾಲ್ಯಾವಸ್ಥೆ ಅಂದಿತ್ತಂದ ಕಾಗ ಕಾರದ ಗಗ್ಗರ ದೀನದೊಕ್ಕ ಪತಿಮ ಪರಿಪೂರ್ಣ ಕಲೆಟ್ಟು ದೆತ್ತು ನೆಗತ್ತು ಬರ್ಪುಣಂಚಿನ ತುಳುನಾಡದ ದೈವಲು. ನಮ್ಮ ಅವಳು ದೈವನು ದೈವ ಆದೇ ತೂವಡು ವಿನಃ ಅವಳು ಇಂಚಿನಾರ ಕಟ್ಟನ ದೈವ ಅಂಚಿನಾರ ಕಟ್ಟನ ದೈವ ಅಂದ್ರೆ ನಮ್ಮ ತುಯ್ಯರ ಬಲ್ಲಿ. ಅಂಚ ನಮ್ಮ ತುಯ್ಯರ ಪೋಂಡ ನಮಕ್ ದೈವದ ವಾ ನಿಗ್ರಹಾನುಗ್ರಹಲ ನಮಕ್ ತಿಕ್ಕೆರೆ ಸಾಧ್ಯ ಇಜ್ಜಿ. ದೈವದ ಮೂಜಿರೆ ಗಂಧ ಪತ್ತೊಂದು ದಂಡದ ರಾಜ್ಯಗೆ ಪೋಪೇರು, ದಂಡ ರಾಜ್ಯ ಕಡತದ ಪಿದಾಯಿದ ದೇಶಕ್ಕೆ ಪೋಪೇರು. ಆಂಡಲ ಆ ಮೂಜಿರೆ ಗಂಧದ ಪುರ್ಸಾದ ಪತೊಂದು ಅಕ್ಲಿನ ಇಡೀ ಬದುಕಿನ ದೈವದ ಮಿತ್ತು ಪಾಡ್ದು ಬದುಕುವಿರಂದು ಪಂಡ ತುಳುನಾಡದ ದೈವದ ಶಕ್ತಿ ಎಂಚಿನ ಅಂದ ನಮಕ್ ತೆರೆದು ಬರ್ಪುಂಡು. ಅಂಚಿತ್ತಿನ ದೈವನು ನಮ ಕೊಡಿಯಡಿಟೇ ತೂಡು,
ಆ ಮೊಬೈಲ್ ಇದ್ದೆ ಎಂತಿತ್ತು
ಕೊಡಿಯಡಿಟ್ಟು ಆರಾಧನೆ ಮನ್ಪುಣಂಚಿನ ದೈವಲೇನು
ಗೊತ್ತಿಲ್ಲ ಗೊತ್ತಿಲ್ಲ
ಮಿತ್ತು ಮೇಲ್ಕಾಪು ಕಟ್ಟದು ಅಥವಾ ಕೊಡಿಮರ ಏರ್ದು ಅಥವಾ ಕೊಡಿಯಡಿ ಪಾಡ್ದು ಇಂಚಿತ್ತಿನ ದೈವಲೇನ ನಮ್ಮ ರಂಗ ಕಲೆಯಾದ ತುಯ್ಯರ ಬಲ್ಲಿ. ಅವು ಆರಾಧನಾ ಪರಂಪರೆ ಬತ್ತನಂಚಿನವು. ಅವಳು ನಮ್ಮ ಇಡೀ ಬದುಕು ಉಂಡು. ನಮ್ಮ ಎಂಚಿನ ಬೇನೆ ಬೆಸರ್ಪು ಇತ್ತಂಡಲ್ಲ ನಮ್ಮ ಮಾತ ವಾ ಪ್ರಶ್ನೆ ಚಿಂತನೆ ತೂವಲಿ, ಒಯ್ಯಿನ ತೂವಲಿ, ಓಲು ಬೊಂಡ ತೂವಲಿ, ಆಂಡ ಕಡೇಕ ನಮ್ಮ ಬತ್ತದ ಕೈ ಕಟ್ಟದ ಉಂತುನೆ ನಮ್ಮ ನಂಬುನಂಚಿನ ದೈವದ ಎದುರು. ಆ ದೈವದ ಒಂಜಿ ನುಡಿ ತಿಕ್ಕನಾಗ ನಮಕ್ ದೈವದ ಎದುರು ಉಂತನಾಗ ನಮ್ಮ ಕನ್ನಡ ತನ್ನಾತೆಗೆ ನೀರು ಬರ್ಪುಂಡು. ನಮಕ ಬಗ ಪಾತೆರ ರಾಪುಜಿ ಆನ ದೈವಡ ಇಂಚಿನನೆ ಕೇನೋಡು ಇಂಚಿನ ಪನೋಡು ಪುಂಡು ಆನ ನಂಗೆ ಪನೇರ ರಾಪುಜಿ. ರಾಜನ್ ದೈವದ ಕಲಟು ಗಡಿ ಪತ್ತನಾರು ಅವಳು ಭಾರಿ ಪ್ರಧಾನ ಆದುಪ್ಪೇರು. ರಾಜನ್ ದೈವದ ಕಲಟು ಜೋಗದ ಮದಿಮಾಯ ಗಡಿ ಪತ್ತನಾರಂಡ ಮಾಯದ ಮದಿಮಾಲು ದೈವಾದ ನೆಗತ ತೋಜುಂಡು. ಅವಳು ನಿಕ್ಲೆಗ್ ಆರು ಕೊರ್ಪುನ ಗಂಧ ಪುರ್ಸಾದ ದೈವ ಅರಡನೇ ಕೊರ್ಪುಂಡು. ಗಡಿಪತ್ತನಾರು ನಮಕ್ ಬೊಕ್ಕದೆತ್ತು ಕೊರ್ಪೇರು. ಇನಿ ಅಂಚತ್ತು ಇನಿ ಪೂರೆರ್ಲ ಪೋದು ಕೈ ಬತ್ತನೆ,
ಗೊತ್ತಾಪುಜಿ ಗೊತ್ತಾಪುಜಿ
ಪೂರೆರ್ಲ ಪೋದು ಕೈ ಬತ್ತನೆ. ಅಂಚಿನ ಒಂಜಿ ಮೂಲ ಆರಾಧನೆಡ್ ಆ ಪರಂಪರೆಡ್ ಇಜ್ಜಾಂಡ್.
ಅವು ಗ್ರ್ಯಾನಿ ಗೇಮ್ ಗೊಬ್ಬು ನೋಡ್ಚು
ಕಟ್ಟುನ ಮಾಣಿ ಮಕ್ಕಳಾಟಿಗೆ ಆದಪ್ಪು ಅವಳು ಏಪಲ ಮಾಯೆ ಮಕ್ಕಳಾಟಿಗೆ ಆದಿಪ್ಪುಜಿ.
ಪ್ಲೇ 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 ದಾತ್ತ ಮಾರ್ರೆ
ತತ್ತುಂಡ ಕಟ್ಟುನಾಯನ್ಲ ದೈವ ಬುಡ್ಪುಜಿ.
ಬಾಯ್ ಏಯ್ ಗೊಬ್ಬುಂದು ಮುಟ್ಟುಂದು ಸಾಯ್
ದಾಯಂದು ಪಂಡ ಈ ಮಣ್ಣಡು ಮರ್ಯಾದೆ ಇಪ್ಪುನವು ನಮ್ಮ ದೈವ. ಅರಿತುಚ್ಚಿ ಮರಿತುಚ್ಚಿಂದ ಮರ್ದುಂಡು, ಅರಿತುಚ್ಚಿಂದ ಮರ್ದಿಜ್ಜಿ.
ನಮಕ್ ಬಡವಾನಗ ನುಪ್ಪೇ ಉಣಡು, ಬಾಜೆಲಾನಗ ನೀರೇ ಬರಡು.
ಕಲ್ಲರ್
ನಮ್ಮ ತುಳುನಾಡದ ದೈವಾರಾಧನೆ ಪಂಡಲಂಚನೆ ನಮಕ್ ಎಂಚಿನ ಬೇನೆ ಬೆಸರು ಪುಪ್ಪಡು ನಮ್ಮ ಎದುರು ಉಂತುನೆ, ನಮ್ಮ ಕಣ್ಣೆದುರು ಉಂತುನೆ ನಮ್ಮ ಜುಮಾದಿ, ನಮ ನಂಬುನ ಮಲರಾಯೆ, ನಮ ನಂಬಿನ ಕೊಡಮಂದಾಯಿ, ನಮ ನಂಬಿನ ಮೈಸಂದಾಯಿ. ತುಲೆ ಏತು ಪೊರ್ಲುದ ಒಂಜಿ ಕಲ್ಪನೆ ಬೆನ್ನಿ ಸಾಗೋಳಿ ಸಂಸ್ಕೃತಿಗಳ ತುಳುನಾಡದ ದೈವಾರಾಧನೆಗಳ ಉಂಡು ಪಂಡ ನಮ್ಮ ಒವ್ವೇ ಒಂಜಿ ರಾಜನ್ ದೈವದ ಚಾಕರಿ ಮಲ್ಪುನಾಗ ನಮ್ಮ ಸುರುಕು ಮೂಲ ಮೈಸಂದಾಯೇಂದು ನಮ್ಮ ಆರಾಧನೆ ಮಲ್ಪುವ. ಸುರುಕು ನರಮಾನಿ ಶರೀರ
ಮಂಗ ನಿಕ ಮರ್ಲ
ಏರುತ್ತ ತರೆ
ಅವ ಆಡಿಟ್ಟು ಬರ್ತೀನ ಬರ್ಪುಜ
ಸುರುತ್ತ ನೇಮ ಕುಡುತ್ತ ಆವಾರ.
ಇತ್ತ ಎದುರು ಎದುರು ಎದುರು
ಈ ಕುಡು ಸುರೂಕು ನಮ್ಮ ತುಳುನಾಡು ಬಿತ್ತು ನಂಚಿನ ಬುಳೆ ಕುಡು. ಇಂದುವೇ ಕುಡು ಕುಡುನು ಕೊರ್ದು ಕಾಡ್ದ ಕಾಟಿಲೇನು ಪತ್ತದು ಮಾದಾದು ಎರ್ಲೆನು ದತ್ತದು ನಮ್ಮ ಅರಿನ ಕಾರಿ ಕಬಿಲ ಅಂದ್ ಪನ್ಪುಣ ಅಂದೆಟ್ ಬರ್ಪುಣ ಮೂಲ ಸಂದಿರು ಕಾರಿ ಕಪಿಲ ಪನ್ಪುಣ ಎರ್ಲೆನು ಕಟ್ಟದು ಅಧಿಕಾರ ಪನ್ಪುಣ ಬಿಳ ಬಿದೆನ ದತ್ತದು ನಮ್ಮ ನುಪ್ಪು ತಿಂದನಕ್ಲು. ಈ ಅಧಿಕಾರ ಬಿದೆ ಸತ್ಯಸಾರಮಾನ್ಯನಕ್ಲನ ವಿಚಾರಡು ಬರ್ಪುಂಡು. ಇಂಚಿತ್ತನ ಈ ಬಿದೆ ನಮಕ್ ಮೂಲೊಡು ಮೈಸಂದ ಪಂಡ ಎರ್ಲು ನಮಕ್ ನುಪ್ಪು ನೀ ನುಪ್ಪುನು ಒದಗಾದ ಕೊರ್ತನಕ್ಲು. ಐತ ನೆನಪುಗು ಬೋಡಾದು ಇನಿಕುಲ ನಮ ಸುರುಕಾದ ಮೂಲ ಮೈಸಂದಾಯನ ಆರಾಧನೆ ಮಲ್ತೊಂದುಲ್ಲ. ಎಂಚ ವೈದಿಕ ಪರಂಪರೆಡ್ ಗಣಪತಿ ದೇವರಿಗೆ ಸುರುತ ಪೂಜೆ ಮನ್ಪುನ ಗಣಪತಿ ದೇದು ಅಂಚನೆ ತುಳುನಾಡ ಬೆಮ್ಮೆರೆಗ್ ಬೆಮ್ಮೆರೆ ಸುತ್ತೆದುದು ತುಳುನಾಡದ ದೈವಾರಾಧನೆ ನಮ್ಮ ನಡಪ ಒಂದು ಉಲ್ಲ. ಇನಿ ನಮ್ಮ ದೈವಾರಾಧನೆ ಪನ್ಪುನ ಮೂಲ ದೈ ಸಂಸ್ಕೃತಿನ ಪೊಲ್ತದ ಪಾಡ್ದು ನಮ್ಮ ಬೇತೆ ಪಿದೈಡ್ದು ಕನತ್ತನ ದೈನ ಕಸಿಗಟ್ಟು ನಡೆದಾತ್ರ ಇನಿ ನಮ್ಮ ತುಳುನಾಡದ ದೈವಾರಾಧನೆ ಪೊಳಿಯೊಂದುಂಡು. ಜವಣಿರು ತುಳುನಾಡದ ದೈವಾರಾಧನೆದ ಬಗ್ಗೆ ತೆರಿಯೋಡು ಪಣುವಾರ ನಿಕ್ಲು ಹಿರಿಯಾಕ್ಲು ಪಂಡದ ಕೊರ್ಜೇರಂದು ನಿಕ್ಲು ಕೇಂಡದ ತೆರಿಜಾರ ನಿಕ್ಲು ಕೇಂಡರತ್ತ ಹಿರಿಯಾಕ್ಲು ಪಂಡದ ಕೊರಪುಣಿ ಕೇಂಡದ ತೆರಿಯಾರ್ಡ ಹಿರಿಯಾಕ್ಲು ಪಂಡದು ಕೊರ್ಪೇರು. ಅಂಚಿತ್ತನ ನಮ್ಮ ದೈವಾರಾಧನೆ ತಾಂಕಂಡ ತಮ್ಮಲೆ ಪೆದ್ದಂಡ ಅಪ್ಪೆಯಾದ ಸಿರೆಮಿರೆ ಕೊರ್ದು ತಾಂಕನ ದೈವನು ನಮ್ಮ ಇನಿ ಸಾದಿ ಬೀದಿಡು ತೂಪುಣ ಪರಿಸ್ಥಿತಿ ಬೈದು.
ಸಾದಿ ಬೀದಿಡು ಪೋಪುಣಕ್ಲು ಪೂರ ಓಂದು ಪನ್ಪುಣಂಜಿ ಬೊಬ್ಬೆ ಪಾಡ್ದು ದೈವನ್ ತೂಪುಣಂಚಿನ ಪರಿಸ್ಥಿತಿ ಬೈದಂಡು. ನಿಜವಾದ ಯಾನ ತೆರನ ಮಟ್ಟದ ಮೂಲೊಡು ದೈವಗು ಹೂಂಕಾರ ಅಂದ್ ಪನ್ಪುಣ ಇತ್ತನ ಮೂಜಿ ಸರ್ತಿ ಹೂಂಕಾರ ಅಂದ್ ಪನ್ಪುಣ ಇತ್ತನ ಅಂದೆ. ಇನಿಕ ಓಂದು ಪನ್ಪುಣ ಓಲ್ಲ ದೈವಲು ಅಂಚ ಅಬ್ಬರದ ಬೊಬ್ಬೆ ಪಾಡುಜ. ದಾಯಪಂಡ ಪ್ರತಿಯೊಂಜಿ ದೈವಲ ಸಾತ್ವಿಕ ಶಕ್ತಿಲು. ಇದು ಗುಳಿಗನ ನಮ್ಮ ಪನ್ಪ ಗುಳಿಗನೆ ಇಂಚಿನನೇ ತಿನ್ನೋಡು, ಇಂಚಿನ ಆಹಾರ ಇಂಚಿತನೇ ತಿನ್ನೋಡು, ಇಂಚಿತನೇ ಬಣ್ಣ ಏರ್ನಾಂಡ್ಲ ತೂಯಿನಕಲು ಉಂಡ ಇಜ್ಜಿ. ಪೂರ ನರಮಾಣಿನ ಕಲ್ಪನೆ.
ಅಂದು ಮಾರ್ರೆ.
ನಮ್ಮ ಹಿರಿಯಾಕ್ಲು ಕಾಟು ಕಲ್ಲಡು ದೈವಲು ನಮ್ಮ ಒಂದು ಬತ್ತೇರು. ನಮಕ್ ಅನುಕೂಲ ಆಯ್ಲೆಕ ಬೊಳ್ಳಿದ ಮುಗ ಬತ್ತನು, ಬಂಗಾರದ ಮುಗ ಬತ್ತನು, ಪೂರಲ ಬತ್ತನು. ಆಂಡ ದೈವ ಎತ್ತ,
ಮೂಲು ಮೂಲು ತೂಲೆ ಪೋಯಿ ಅನ್ನ ಅಭಿನಯ.
ಆಂಡ ದೈವದ ಕಲೆಕಾರ್ಮಿಕ ಎತ್ತ. ಪಜ್ಜಿ ಮಡಲಡು ಮುಗ ಮೂರ್ತಿ ದೀದು ತಾರೆದ ತಿರಿಟ್ಟು ತಾರೆದ ತಿರಿನ ಸೊಂಟಗು ಕಟ್ಟದು ಪ್ರತಿಯೊಂಜಿಲ ಪ್ರಕೃತಿದ ಆರಾಧನೆ. ಪಾಳೆದ ಮುಗಾದಪ್ಪು, ಪುಂಡಾಯಾದಪ್ಪು, ಬೊಂಡಾದಪ್ಪು, ಪಿಂಗಾರಾದಪ್ಪು, ಕೇಪುಲಾದಪ್ಪು, ಕ ಅಮೂರ್ತಾದಪ್ಪು, ಪ್ರತಿ ಅಂಜಿಲ ಪ್ರಕೃತಿ ದಿಕ್ಕುನಂಚಿನ ದೈವ ನೆಗತ ತೋಜಿನ ಪ್ರಕೃತಿ ಐಕೆ ಮಣ್ಣ ಶಕ್ತಿಲು, ಮಣ್ಣ ಮೂಲದ ಶಕ್ತಿಲೊಂದು ನಮ್ಮ ದೈವಾರಾಧನೆನ ಪನೊಂದು ಬತ್ತನಕ್ಲು ನಂಬೊಂದು ಬತ್ತನಕ್ಲು. ನಮ್ಮ ತುಳುನಾಡು ವಾವಾ ದೈವಲೆಗು ವಾವೋ ಒಂದು ಕರ ಮನ್ಪುಣ ಕಾರ್ಯಕ್ರಮ ಒವ್ವೋ ನಮ್ಮ ನಡಪುನ ಚಾಕಿರಿಯಿಂದ ಮನ್ಪುಂಡ ರಾಜನ್ ದೈವಲೆಗ್ ನೇಮ, ಅರಸು ದೈವಲೆಗ್ ನೇಮ, ಉಳ್ಳಾಲ್ದಿಗೆ ಮೆಚ್ಚಿ, ಗುರು ಉಳ್ಳಾಲ್ದಿಗೆ ಸೇವೆ, ಅಮ್ನೋರುಗು ಸೇವೆ, ಇಂಚ ಬೇತೆ ಬೇತೆ ಪುದರ್ ನಮ್ಮ ಆರಾಧನೆ ಮಂತೊಂದಿತ್ತಲ್ಲ. ಈ ಮಣ್ಣದ ಶಕ್ತಿದ ಊರು ಅವ್ವೇ. ಮೂಲು ಮನ ಭಕ್ತಿ ಪ್ರಧಾನ ಆದುಪ್ಪುಡೈನಿ. ಮನ ಭಕ್ತಿದ ಒಟ್ಟುಗೆ ನಮ್ಮ ಕೊರ್ಪುನಂಚಿನ ನಮ್ಮ ದೇವೇರು ಇಂಚಿನ ಅಂದ ಪಂಡ ನಮ್ಮ ಎಂಚಿನ ಅಂಡಲ ದೇವೇರು ನಮ್ಮಡ ಕೇನು ಜೇರು ಅಂಡ ದೈವಲು ಇಂಚಿನ ಮನ್ಪಡನ ಇಂಚಿನನೇ ಕೊರ್ಪಣ ಅಂದ ಪಂಡದ ಕೇಂಡು ತಾಯ ಪಂಡ ಕೆಲಸ ಮಂತು ಕೊರ್ಪುಣ ಏನಿಡ್ದ ಹತ್ರ ಕೇಂಡು. ಅಂಚಿತ್ತನ ದೈವನು ನಮ್ಮ ಇನಿ ಎಂಚಿನ ಮಂತೊಂದುಲ್ಲ ಅಂದ ಪಂಡ ಬೇತೆ ಬೇತೆ ರಂಗ ಕಲೆಟ್ಟು ಕನತದು ಆ ದೈವನು ನಮ್ಮ ಜೋಕುಲ್ಲ ಮೋನೆಗೆ ಬಣ್ಣ ಬಾರ್ದು ನಲಿಪುಲೆ ಕಾಂಡು ಬೇತೆ ಬೇತೆ ಒಂಜಿ ಚಾವಡಿಲೆಡು ಮೆರವಣಿಗೆಡು ಮಾತೆಟ್ಲ ದೈವನು ಪಂಡದ ನಲಿಪುಲೆ ಕಾಂಡು. ಅಂಡ ತುಳುನಾಡ್ದ ದೈವೊಲೆನು ನಮ್ಮ ದೈವಲಾದೇ ತೂವೊಡು, ಐನು ದೇವೆರು ಮನ್ಪುಣೆ ಅತ್ತು. ದಾಯೆಂದು ಪಂಡ ದೇವೆರು ಮಂತ್ರಾಧೀನ ತಂತ್ರಾಧೀನ. ದೇವರ ಮಂತ್ರನು ದೈವದ ಕಲತ ದೈವೊಲೆಗೆ ಮನ್ಪೆರ ಆಪುಜಿ. ದೈವೊಲೆಗೆ ಸಂಧಿ ಪಾರ್ದನನೇ ಪನೊಡು. ಅಂಚಾದ ಪಂಡದ ದೇವರಿಗೆ ಸಂಧಿ ಪಾರ್ದನ ಪಣಂದ ಪೂಜೆ ಮನ್ಪೆರ ಆಪುಜಿ.
ದೈವೊಲೆಗ್ ತೆಂಬರೆ ಬೊಟ್ಟದ ಆರಾಧನೆ ಮನ್ಪೊಡು. ಅಂಚಿತ್ತಿನ ದೈವೊಲೆಗ್ ನಮ್ಮ ವಾ ರೀತಿಯ ಆರಾಧನೆ ಮನ್ಪುಂಡಲ ಐತೈತನೇ ಪದನಾಜಿ ಕಟ್ಲೆ ಎನ್ನುಂಡು. ಆ ಪದನಾಜಿ ಕಟ್ಲೆದ ಊರುಟೇ ನಮ್ಮ ಆರಾಧನೆ ಮಂತೊಂದು ಬರೋಡು. ಮಣ್ಣದ ಅಪ್ಪನ ಹಿಡಿದು ಪಿರಿಬೂಲ್ಯ ಮುಟ್ಟ ಪದನಾಜಿ ಕಟ್ಲೆಡು ನಮ್ಮ ದೈವದ ಆರಾಧನೆ ನಡತೊಂದು. ಆಂಡ ದೇವರಿಗೆ ಷೋಡಶೋಪಚಾರ ಅಂದುಂಡು. ದೇವರಿಗೆ ಅವುಲ ಪದನಾಜಿ. ಈ ಪದನಾಜಿಗೆ ನಮ್ಮ ತೋಟು ಮೂಲ ಪರಂಪರೆಡು ಭಾರಿ ಒಂಜಿ ಅರ್ಥ ಉಂಡು. ಪದನಾಜಿಗೆ ಸೇರ್ಸಾವಣಿ ಎಂದು ಪನ್ಪ ನಮ್ಮ ಪದನಾಜಿಂದ ಪಂಡ ಒಂಜಿ ಗಡು. ಇತ್ತೆ ನಮ್ಮ ಕೊರೋನಾ ಬತ್ತದ ಪುಣಾಗಲ ಪದಿನೈದು ದಿನ ಕ್ವಾರಂಟೈನ್ ಕೊಡಂತೆ. ಅವು ದಾದಾಂಡ್ಲ ಒಂಜಿ ಗಡು, ಅವು ದಾದಾಂಡ್ಲ ಐಕ ಅರ್ಥಪ್ಪು ದಾದ ಅರ್ಥ ಜಂದದಾಲ ಹಿರಿಯಾಕ್ಲು ಮಂತದ ಉಪ್ಪಾಯರು. ಅಂಚಿತ್ತನ ನಮ್ಮ ತುಳುನಾಡದ ದೈವಲೇನ ದೈವಲಾದೇ ತೂಡು, ತುಳುನಾಡದ ದೇವರನ್ನು ದೇವರಾದೇ ತೂಡು, ತುಳುನಾಡದ ದೇವರಿಗೆ ವಾ ರೀತಿಡು ನಮ್ಮ ಮನಭಕ್ತಿಡು ಆರಾಧನೆ ಮನ್ಪನ ನಮ್ಮ ತುಳುವೆರಿ ಏಪಲ ದೈವ ದೇವರೆಂದು ಪನ್ಪ ವಿನಃ ದೇವರ ದೈವ ಅಂದು ಪನ್ಪೂಜ. ಅಂಚಿತ್ತನ ತುಳುನಾಡದ ದೈವಲ್ನ ಆರಾಧನೆನು ಮೂಲ ಪರಂಪರೆಡು ಕೊಡಿಯಡಿಟೇ ಒರಿತೊಂದು ಬರ್ಕ ಐನು ಬೇತೆ ಬೇತೆ ಪರದೆಲೆಡು ಕನಪುನ ಮೂಲಕ, ಬೇತೆ ಬೇತೆ ಒಂಜಿ ರಂಗಕಲೆಡು ಕನಪುನ ಮೂಲಕ, ಬೇತೆ ಬೇತೆ ಮೆರವಣಿಗೆ ಇಂಚಪತ್ತದ ಕನಪುನ ಮೂಲಕ ಐತ ಮೂಲ ಸತ್ತನು ಹಾಲು ಮನ್ಪಂದೆ ನನ್ನ ದುಂಬುಗಳ ಕಿನ್ನಿ ಕಿರ್ತಾಲೆಗೆ ಹಿರಿಯಾಕಲ ನಡ್ಪೊಂದು ಬತ್ತನ ಈ ಒಂಜಿ ಸಂಸ್ಕೃತಿದ ಒಂಜಿ ಊರುನು ನಮ್ಮ ಕಿನ್ನಿ ಕರ್ತಾಲೆಗೆ ಕೊರ್ಪುನ ಮೂಲಕ ಆ ಜೋಕುಲೆಗ್ಲ ದೈವದ ಮಿತ್ತು ಮನಭಕ್ತಿ ಬರ್ಪುಲೆಕ ಮನ್ಪುಗಾನ ಪಣೊಂದು ಎಂಕಿಡೆ ಬತ್ತದ ಪಾತ್ರೆ ತೀರೊಂದಿಜ್ಜಾಂಡ್. ಜಯರಾಜರ ಬತ್ತದ ಕೈ ಬತ್ತದ ಬಂಡೆ ನೀರು ಬರೋಡೊಂದು ದಯಪಂಡ ಇಂಕ್ ದಾಲಾ ತೀರೊಂದಿಜ್ಜಾಂಡ್, ಜ್ವರ ಬತ್ತು ಹುಷಾರು ಜಂದ ದಾಲಾ ತೀರೊಂದಿಜ್ಜಾಂಡ್. ಆಂಡ ಜಯರಾಜರ ಬತ್ತು ಬಂಡೇರು ಈರು ಎಂಚಾಂಡ್ಲ ಬತ್ತದ ಎನ್ಮರ ಗಂಟೆ ಮುಟ್ಟು ಬರಂದ ಆ ಸರ್ವ ಶಕ್ತಿ ಇಲ್ಲ ಏನನ್ನ ಇಡೇ ಮುಟ್ಟ ಬತ್ಪಾದ ಒಂಜಿ ನಾಲ್ ಪಾತೆರ ನಿಕಲ್ನ ಎದುರು ಉಂತುದು ಪಾತೆರ ಪಾಯರು ಐನ ಸರ್ವ ಶಕ್ತಿಲೆಗ್ಲ ತರೆ ತಗ್ಗ ಒಂದು ಹಿರಿಯಾಕ್ಲೆಗ್ಲ ಚಾವಡಿದ ಮಿತ್ತುಪುಣ ಹಿರಿಯಾಕ್ಲೆಗ್ಲ ಸೊಲ್ಮೆ ಸಂದಾಯ್ತ ಮಲ್ತೊಂದು ಇಡೆ ಮುಟ್ಟ ಕೆಬಿಯಾದ ಕೇನ್ನ ಮಾತ್ರೆಗ್ಲ ಸೋಲೈತಿ ಸೊಲ್ಮೆ.